ಮಾರ್ಚ್ 20ರಿಂದ ಚರ್ಮರೋಗಕ್ಕೆ ಲೇಸರ್ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ತ್ವಚೆಗೆ ನವಯೌವನ ಪಡೆಯುವ ಕುರಿತು 4 ದಿನಗಳ ಸಮಾವೇಶ. ಹೌದು, ಮಾರ್ಚ್ 20ರಿಂದ 23ರವರೆಗೆ 4 ದಿನಗಳ ಅಂತಾರಾಷ್ಟ್ರೀಯ Bharat Summit of Laser Medicine and Surgery ಸಮಾವೇಶ ಬೆಂಗಳೂರು ವೈಟ್ ಫೀಲ್ಡ್ ಶೆರಾಟನ್ ಗ್ರ್ಯಾಂಡ್ ಹೋಟೆಲ್ನ ಕನ್ವೆನ್ಷನ್ ಸೆಂಟರ್ನಲ್ಲಿ ನಡೆಯಲಿದೆ. ಬಿಎಸ್ಎಲ್ಎಂ ಎಸ್ 2025 ಈ ಶೃಂಗ ಸಮಾವೇಶವನ್ನು ಭಾರೀ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಚಾಲನೆ ನೀಡಲಿದ್ದಾರೆ. ಈ ಸಮಾವೇಶದಲ್ಲಿ ವೈಜ್ಞಾನಿಕ ಅಧಿವೇಶನಗಳು, 3ಡಿ ಕಾರ್ಯಾಗಾರಗಳು, ಚರ್ಚಾಗೋಷ್ಠಿಗಳು ಮತ್ತು ನಾವೀನ್ಯತೆ ಪೋಸ್ಟರ್ ಅಧಿವೇಶನಗಳನ್ನು ಆಯೋಜಿಸಲಾಗಿದೆ ಎಂದು ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಬಿಎಸ್ ಚಂದ್ರಶೇಖರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ಮತ್ತು ಪ್ರಪಂಚಾದ್ಯಂತ ನೆಲೆಸಿರುವ ಚರ್ಮರೋಗ ತಜ್ಞರು ನೀಡುವ ಲೇಸರ್ ಮತ್ತು ಉನ್ನತ ಮಟ್ಟದ ಚಿಕಿತ್ಸೆಯನ್ನ ಪರಿಚಯಿಸುವ ಸಲುವಾಗಿ ಈ ಸಮಾವೇಶ ಆಯೋಜಿಸಲಾಗಿದೆ. ಇದರಿಂದ ಚರ್ಮರೋಗ ತಜ್ಞರು ಮತ್ತು ದಿನನಿತ್ಯದ ಚಿಕಿತ್ಸಾ ಅಭ್ಯಾಸಗಳನ್ನು ಉನ್ನತ ಮತ್ತು ಸುರಕ್ಷತೆಯ ಲೇಸರ್ ಚಿಕಿತ್ಸೆಯ ಬಳಕೆ ಮತ್ತು ತಂತ್ರಜ್ಞಾನದ ಅರಿವನ್ನು ತಿಳಿಯಲು ಅನುಕೂಲವಾಗಲಿದೆ. ಈ ಶೃಂಗಸಭೆಯಲ್ಲಿ ಪ್ರಮುಖವಾಗಿ ಚರ್ಮದ ಬಣ್ಣಕ್ಕೆ ಸಂಬಂಧಿಸಿದ ಚಿಕಿತ್ಸೆ, ಮೊಡವೆಗಳ ನಿರ್ಮೂಲನೆ, ದೇಹದಲ್ಲಿ ಅನಗತ್ಯವಾಗಿ ಬೆಳೆಯುವ ಕೂದಲನ್ನು ತೊಡೆದು ಹಾಕುವುದು, ಚರ್ಮದ ನವಯೌವನ ಪಡೆಯುವಿಕೆ, ಟ್ಯಾಟೂ ನಿರ್ಮೂಲನೆಗಳಿಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚೆಗಳು ನಡೆಯಲಿವೆ. ಸುದ್ದಿಗೋಷ್ಠಿಯಲ್ಲಿ ಸಂಘಟನಾ ಅಧ್ಯಕ್ಷರಾದ ಪ್ರೊ ಅರುಣ ಸಿ ಇನಾಮದಾರ, ಸಂಘಟನಾ ಸಹ ಅಧ್ಯಕ್ಷರಾದ ಡಾಕ್ಟರ್ ಟಿ ಸಲೀಂ, ಡಾಕ್ಟರ್ ಸಂಜೀವ್ ಜೆ ಔರಂಗಾಬಾದ್ಕರ್, ಪ್ರಧಾನ ಕಾರ್ಯದರ್ಶಿ doctor BS Chandrashekhar, doctor Rajendra ST, doctor Shahnaz Arsiwala, doctor Swapnil Shah, doctor C Madhura, doctor Chaitra Shenoy, doctor Manjula, doctor Girish MS ಮತ್ತಿತರರು ಉಪಸ್ಥಿತರಿದ್ದರು.
ಆತ್ಮೀಯರೇ, ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಟರ್ನ್ಯಾಷನಲ್ ಲೇಸರ್ ಕಾನ್ಫರೆನ್ಸ್ನ ಆರ್ಗನೈಸ್ ಮಾಡ್ತಿದ್ದೀವಿ. ಇದು ಮೂರು ಸಂಸ್ಥೆಗಳು ಸೇರಿ ಮಾಡ್ತಿರೋಂಥ ಕೆಲಸ. ಒಂದು BLD university Bijapur, ಎರಡನೇದು ಕ್ಯೂಟಿಸ್ ಹಾಸ್ಪಿಟಲ್ ಬ್ಯಾಂಗ್ಳೂರ್ ಆ್ಯಂಡ್ ಇಂಡರ್ಮ್ ಅನ್ನೋ ಒಂದು ಅಸೋಸಿಯೇಷನ್ನು. ಇದಕ್ಕೆ ಎರಡು ಉದ್ದೇಶದಿಂದ ನಾವು ಈ ಕಾನ್ಫರೆನ್ಸ್ನ ಮಾಡ್ತಾಯಿದ್ದೀವಿ. ಒಂದು, ಲೇಸರ್ ನಾಲೆಡ್ಜ್ನ ನಮ್ಮ ಡರ್ಮಟಾಲಜಿಸ್ಟ್ಗಳಿಗೆ ಸಿಗಲಿ, ಅವ್ರಿಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಹಿತಿ ಕೊಡೋಣ ಅನ್ನೋದು ಒಂದು ಕಾರಣ. ಎರಡನೇದು, ಈ ನಾಲೆಡ್ಜನ್ನು ಬೆಳೆಸ್ಕೊಂಡು how they treat patients, how we can probably translate, extrapolate this knowledge to the treatment of patients. ಅದು ಎರಡನೇ ಉದ್ದೇಶ. ಈ ನಾಲೆಡ್ಜನ್ನು ಪಡ್ಕೊಂಡು ಪೇಷಂಟ್ಸ್ಗೆ ಹೆಂಗೆ ನಾವು ಅದ್ರ ಉಪಯೋಗನ ತಲುಪಿಸ್ಬೇಕು ಅನ್ನೋದು. ಮೂರನೇದು, ಎಲ್ಲದಕ್ಕಿಂತ ಮುಖ್ಯ ಉದ್ದೇಶ, ಜೊತೆಗೆ ಮಹತ್ತರವಾದ ಉದ್ದೇಶ ಏನಂದರೆ, ನಮ್ಮ ಇಂಡಿಯಾನಲ್ಲಿ ಡರ್ಮಟಾಲಜಿ ಲೇಸರ್ನ ಮ್ಯಾನುಫ್ಯಾಕ್ಚರು ಪ್ರೊಡ್ಯೂಸ್ ಮಾಡುವಂಥ ಫೆಸಿಲಿಟಿ ಇಲ್ಲ. ಈಗಿರೋ ಎಲ್ಲ ಲೇಸರ್ಸ್ನು ನಾವು ಇಂಪೋರ್ಟ್ ಮಾಡ್ತೀವಿ. We import it from South East Asian countries like Korea, China. Then we import from Israel and US. These are the some of the countries where 95% of the lasers come to India.
ನಿಮಗೆ ಗೊತ್ತಿದೆ, ಒಂದ್ಸಲ ಇಂಪೋರ್ಟ್ ಮಾಡಿದಾಗ ಅದಕ್ಕೆ ಇಂಪೋರ್ಟ್ ಡ್ಯೂಟಿ ಅಂತ 37% ಬೀಳುತ್ತೆ. ಅಷ್ಟು ಕಾಸ್ಟನ್ನು ಭಾರತದ ಡಾಕ್ಟ್ರುಗಳೇ ಹೊರಬೇಕು. ಸೊ ಇದು ಹೋಗಲಿ, ನಮ್ಮಲ್ಲಿ ಇಷ್ಟೆಲ್ಲ ಒಂದು ನಾಲೆಡ್ಜ್ ಇದೆ, ಇಷ್ಟೆಲ್ಲ IT hub ಅಂತ ಹೇಳ್ಕೊಳ್ತೀವಿ ಬೆಂಗಳೂರನ್ನ. ಇಂಥ ಒಂದು ಬೆಂಗಳೂರಿನಲ್ಲಿ ಒಂದು ಲೇಸರ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಯಾಕೆ ಸ್ಟಾರ್ಟ್ ಮಾಡಬಾರ್ದು ಅನ್ನೋ ವಿಷಯನ ನಮ್ಮ ಬೃಹತ್ ಕೈಗಾರಿಕಾ ಸಚಿವರಾದ ಪಾಟೀಲ್ ಅವ್ರ ಮುಂದೆ ಇಟ್ಟಾಗ ಅವರು ಅದನ್ನು ಒಪ್ಕೊಂಡು, ಹೌದು, ಈ ಥರದ್ದೊಂದು ಮಾಡೋಣ ಅಂತ ಅವರು ಇಂಡಸ್ಟ್ರಿ ಡಿಪಾರ್ಟ್ಮೆಂಟ್ಗೆ ನಮ್ಮನ್ನು ಪರಿಚಯ ಮಾಡಿಕೊಟ್ಟು, ಅಲ್ಲಿ ನಾವು ಹೋಗಿ ಕಮಿಷನರ್ ಹತ್ರ ಮಾತಾಡಿ, ಗಂಜು ಅವ್ರ ಹತ್ರ, ಅವ್ರ ಅಸಿಸ್ಟೆಂಟ್ಸ್ ಹತ್ರ ಮಾತಾಡಿ, ಅವ್ರಿಗೆ ಇದನ್ನು ಏನು ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. There are 80 companies which are participating in the country. ನಾವು ಈ ಸಮ್ಮಿಟ್ಟಲ್ಲಿ ಈ 80 ಕಂಪನಿಗಳ ಜೊತೆ ಒಂದು ಇಂಡಸ್ಟ್ರಿ ಇಂಟ್ರಾಕ್ಷನ್ ಪ್ರೋಗ್ರಾಮ್ ಮಾಡಿಬಿಟ್ಟು ಇನ್ವೆಸ್ಟ್ಮೆಂಟ್ ಆಪರ್ಚುನಿಟೀಸ್ ಕರ್ನಾಟಕದಲ್ಲಿ ಏನಿದೆ ಅವ್ರಿಗೆ ಅನ್ನೋದನ್ನು ತೆರೆದಿಡೋಣ, ಅವ್ರು ಅದನ್ನು ಗಮನಿಸಲಿ, ಅದನ್ನು ಅಡಾಪ್ಟ್ ಮಾಡಿಕೊಂಡು ಒಂದು ಲೇಸರ್ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿನ ಬೆಂಗಳೂರಲ್ಲೇ ಯಾಕೆ ಸ್ಟಾರ್ಟ್ ಮಾಡಬಾರ್ದು? ಯಾಕೆಂದರೆ ನಮ್ಮ ರಾಜೇಂದ್ರನ್ ಸರ್ ಹೇಳ್ತಾ ಇದ್ರು ಆವಾಗಲೇ, IT hub ಅಂತ ಬೆಂಗಳೂರಿದೆ, why can't Bengaluru be A laser hub? ಆ ಉದ್ದೇಶ ಸಫಲ ಆಗಲಿ ಅಂತ ನಾವು ಎಂ.ಬಿ. ಪಾಟೀಲ್ ಸಾಹೇಬ್ರನ್ನ ಕರೆದಿದ್ದೀವಿ ಇನಾಗ್ರೇಷನ್ಗೆ. ಅದು ಆ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸಫಲ ಆಗುತ್ತೋ ಅನ್ನೋ ನನ್ನ ನಂಬಿಕೆ ಇದೆ. ಇದು ಸಫಲತೆಗೆ ನಿಮ್ಮ ಸಹಕಾರ ತುಂಬ ಮುಖ್ಯ. ಮೀಡಿಯಾ ಮಿತ್ರರು ಎಷ್ಟರ ಮಟ್ಟಿಗೆ ನಮಗೆ ಒಂದು ಕವರೇಜ್ ಕೊಡ್ತೀರಾ, ಅಷ್ಟರ ಮಟ್ಟಿಗೆ ಅದು ಜನಗಳನ್ನ ತಲುಪುತ್ತೆ, ಆಡಳಿತ ವರ್ಗನ ತಲುಪುತ್ತೆ. ನಾವೇನು ಡಿಫಿಷಿಯನ್ಸಿ ನಮ್ಮ ದೇಶದಲ್ಲಿದೆ, ನಾವು ನೋಡ್ತಾ ಇದ್ದೀವಿ ಅನ್ನೋದು ತಲುಪುತ್ತೆ ಅವ್ರಿಗೆ, ಆಡಳಿತ ವರ್ಗಕ್ಕೆ. ಅದರಿಂದ ನಮ್ಗೆ ಉಪಯೋಗ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಈ ಒಂದು ಕಾನ್ಫರೆನ್ಸ್ನ ಮಾಡ್ತಾ ಇದ್ದೀವಿ.